Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಹಾಗೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತಂತೆ ಏನಪ್ಪ ಆಗುತ್ತೆ ಅಂದರೆ ಭಾಗ್ಯಂಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹೆಣ್ಣು ಒಂಟಿಯಾಗಿ ನಿಂತಿದ್ದಾಳೆ ಅಂತ ಅಂದ ತಕ್ಷಣ ಅವಳು ಅಸಹಾಯಕಿ ಅಂತ ಅನ್ಕೋಬೇಡಿ, ಅವಳಿಗೆ ಶಕ್ತಿ ಇದೆ, ಎಲ್ಲ ನಿಭಾಯಿಸೋ ಧೈರ್ಯ ಇದೆ ಅನ್ನೋದನ್ನು ನೀವು ಯಾರು ಮರಿಬೇಡಿ ಅಂತ ಹೇಳ್ಬಿಟ್ಟು, ಹಾಗೆ ಹೆಣ್ಮಕ್ಳಿಗೆ ಸ್ವಲ್ಪ ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ ಅಂತ ಹೇಳಿ ಅದೇ ಅವರು ಅಲ್ಲಿರೋ ಪ್ರಿನ್ಸಿಪಲ್ ಹಾಗೆ ಬಿಸ್ನೆಸ್ ಮ್ಯಾನ್ಗೆ ಹೇಳ್ತಾ ಇರ್ತಾರೆ. ಚೆನ್ನಾಗಿ ಬೈದು ಬಿಡ್ತಾರೆ. ಆಗ ಭಾಗ್ಯಂಗಂತೂ ತುಂಬ ಆದಿ ಮಾತನ್ನ ಕೇಳಿ ತುಂಬ ಖುಷಿ ಆಗ್ತಾ ಇರುತ್ತೆ. ದಯವಿಟ್ಟು ಸರ್ ನಮ್ಮನ್ನು ಕ್ಷಮಿಸ್ಬಿಡಿ, ಇನ್ನು ಮುಂದೆ ನಮ್ಮ ಕಡೆಯಿಂದ ತಪ್ಪಾಗಲ್ಲ, ಆ ಥರ ನಾವು ನೋಡ್ಕೋತೀವಿ, ಆಗದೆ ಇರೋ ಥರ ತಪ್ಪಾಗದೇ ಇರೋ ಥರ ನಾವು ನೋಡ್ಕೋತೀವಿ, ಎಲ್ಲ ಮಕ್ಕಳನ್ನು ಒಂದೇ ರೀತಿ ಕಾಣ್ತೀವಿ ಅಂತ ಹೇಳಿ ಇಲ್ಲಿ ಪ್ರಿನ್ಸಿಪಲ್ ಹೇಳ್ತಾ ಇರ್ತಾರೆ. ಮೊದಲು ಅದನ್ನು ಮಾಡಿ, ಯಾಕೆಂದರೆ ಮಕ್ಕಳು ಮನಸ್ಸಲ್ಲಿ ನಾವೇ ಇದ ಇವಾಗ ಭೇದ ಭಾವ ಹುಟ್ಟು ಹಾಕಿದರೆ ಅವ್ರ ಮುಂದೆ ಇನ್ನು ಬೇರೆ ಥರನೇ ಬದುಕು ಬೆಳೀತಾ ಬೆಳೆಯುತ್ತಾರೆ, ಬೆಳೆಯೋಕ್ಕೆ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಸ್ಕೂಲಲ್ಲಿ ಒಂದೇ ಥರ ಯೂನಿಫಾರ್ಮ್ ಕೊಡೋದು ಅಲ್ವಾ, ಎಲ್ಲರೂ ಭಾವನೆ ಒಂದೇ ಇರಲಿ ಅಲ್ವಾ ಅಂತ ಹೇಳ್ತಾರೆ. ಆದಿ ಸರ್ ಆಯಿತು, ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ಕೂಡ ನಿಮ್ಮ ಜೊತೆ ಈ ಆ ರೀತಿ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ ಇಲ್ಲಿ ಯತಿ ತಂದೆ ಬಿಸ್ನೆಸ್ ಮ್ಯಾನ್ ಕೂಡ ಆದಿ ಅವ್ರ ಹತ್ರ ಸಾರಿ ಹೇಗೆ ಸಾರಿ ಕೇಳ್ತಾ ಇರ್ತಾರೆ. ನೋಡಿ ಸರ್, ಸಾರಿ ಕೇಳಬೇಕಾಗಿರೋದು ನನ್ನ ಹತ್ರ ಅಲ್ಲ, ಯಾಕೆಂದರೆ ನೀವೇನು ನನಗೆ ಅವಮಾನ ಮಾಡಿಲ್ಲ, ಹಾಗೆ ಕೆಟ್ಟದಾಗಿ ಮಾತಾಡಿಲ್ಲ, ನೀವು ನೀವೇ ನೀವೆಲ್ಲ ಮಾತಾಡಿರೋದು ಅವರಿಗೆ, ನೀವೇನೇ ಸಾರಿ ಕೇಳ್ದ ಕೇಳಿದಾಗ ಅವರಿಗೆ ಸಾರಿ ಕೇಳಿ ಅಂತ ಹೇಳಿ ಇಲ್ಲಿ ಆದಿಯವರು ಭಾಗ್ಯನ ತೋರಿಸ್ತಾ ಇರ್ತಾರೆ. ಸಾರಿ ಮೇಡಮ್ ಅಂತ ಹೇಳಿ ಇಲ್ಲಿ ಬಿಸ್ನೆಸ್ ಮ್ಯಾನ್ ಹೇಳ್ತಿದ್ರೆ ಇಲ್ಲಿ ಭಾಗ್ಯಂಗಂತೂ ಆದಿನ ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಪರವಾಗಿಲ್ಲ ಸರ್, ನೀವು ನನ್ನ ಹತ್ರ ಕ್ಷಮೆ ಕೇಳಬೇಕು ಅನ್ನೋದು ನನ್ನ ಉದ್ದೇಶ ಆಗಿರಲಿಲ್ಲ, ಆದರೆ ನಿಮಗೆ ನಿಮ್ಮ ಮಗನ ತಪ್ಪು ಮಾಡ್ತಿದ್ರು, ಏನು ತಪ್ಪು ಮಾಡ್ತಿದ್ದಾನೆ ಅದನ್ನು ನೀವು ಒಪ್ಕೊಳ್ಳೋಕ್ಕೆ ತಯಾರಿರಲಿಲ್ವಲ್ಲ, ಅದಕ್ಕೋಸ್ಕರ ಹಾಗೆ ನೀವು ಸ್ಕೂಲಲ್ಲಿ ಬರೋ ಮಕ್ಕಳಿಗೆ ಫೋನ್ ಕೊಡೋದಾಗಲಿ ಅಥವಾ ಅವರನ್ನು ಅವರನ್ನು ಈ ಥರ ಭೇದ ಭಾವ ಮಾಡೋದಾಗಲಿ ಅದು ತಪ್ಪಾಗುತ್ತೆ. ಯಾಕಂದರೆ ಮುಂದೆ ನಾವು ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀಳುತ್ತೆ. ಹಾಗೆ ಅದಕ್ಕೋಸ್ಕರ ಮಕ್ಕಳನ್ನ ಇವಾಗ ನಾವು ಯಾವ ರೀತಿ ಬೆಳೆಸ್ತೀವೋ ಹಾಗೆ ಮುಂದೆ ಆಗೋದು ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಆದಿಗೆ ಸರಿಯಾಗಿ ಹೇಳ್ತಿದ್ರೆ ಭಾಗ್ಯ ಅವರಿಗೆ ಭಾಗ್ಯ ಅವರಿಗಂತೂ ತುಂಬ ಇಲ್ಲಿ ಆದಿಯವರ ಕೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಅವರ ಮಾತನ್ನು ಕೇಳಿ ತನ್ಮಯಿ ಹತ್ರ ಸಾರಿ ಕೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಯತಿ ಅವರ ತಂದೆ ನೋಡ್ತಾ ನೋಡಿ ಸರಿಯಪ್ಪ ಸಾರಿ ಅಪ್ಪ ಅಂತ ಹೇಳಿ ಇಲ್ಲಿ ಸಾರಿ ತನ್ಮಯ್ ಅಂತ ಹೇಳ್ತಾ ಇರ್ತಾರೆ. ತನ್ಮಯ್ ಶೇಕ್ ಶೇಕ್ ಹ್ಯಾಂಡ್ ಮಾಡಿ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಅಂತ ಹೋಗ್ತಾರೆ. ನೋಡ್ತೀರಿ ಇಲ್ಲಿ ಭಾಗ್ಯ ತನ್ಮಯ್ ಏನೂ ಇಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ತನ್ಮಯ್ ಹಾಗೂ ಯತಿ ಇಬ್ಬರು ಕೂಡ ಶೇಕ್ ಹ್ಯಾಂಡ್ ಮಾಡಿಕೊಂಡು ಫ್ರೆಂಡ್ಸ್ ಅಂತ ಹೇಳಿ ಇಬ್ಬರು ಕೂಡ ಖುಷಿಯಿಂದ ಹೇಳ್ತಾ ಇರ್ತಾರೆ. ಸರಿ ಸಾರಿ ಈಗ ಸರಿ ಈಗ ನೀವಿಬ್ಬರು ಕಾ ಕ್ಲಾಸ್ಮೇಟ್ಸ್ ಅಲ್ವಾ, ಇಬ್ಬರು ಇಬ್ಬರು ಕೂಡ ಕಾಂಪ್ರಮೈಸ್ ಆಗಿದ್ದೀರಾ, ಇಬ್ಬರು ಮಕ್ಕಳು ಕ್ಲಾಸ್ಗೆ ಹೋಗ್ತಾರೆ, ಸ sorry sorry for the interference ಅಂತ ಹೇಳಿಬಿಟ್ಟು ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಮ್ಮ ಸ್ಕೂಲ್ಗೆ ಬಂದಿದ್ದೀರಾ, ಫಸ್ಟ್ ಟೈಮ್ ಬರಬೇಕಾದ್ರೆ ಈ ಥರ ಆಗೋಯ್ತು ಸಾರಿ ಅಂತ ಹೇಳಿ ಇಲ್ಲಿ ಪ್ರಿನ್ಸಿಪಲ್ ಹೇಳ್ತಾರೆ. The that's okay sir, ನೀವು ತಪ್ಪು ತಿಳ್ಕೊಂಡಿದ್ರೆ ಅದನ್ನು ತಿದ್ಕೊಂಡ್ರೆ ಹೋದ್ರಲ್ಲ ತಿದ್ಕೊಂಡ್ರಲ್ಲ ಅದೇ ಸಾಕು ಇಲ್ಲಿ ಆದಿಯವ್ರು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಆದಿ ಸ್ಕೂಲಿಂದ ಆಚೆ ಹೋಗ್ತಾರೆ. Thanks ಆದಿ ಆದಿಯವರೇ ಅಂತ ಹೇಳಿ ಇಲ್ಲಿ ಭಾಗ್ಯವ್ರು ಹೇಳ್ತಾ ಇರ್ತಾರೆ. Thanks ಯಾಕೆ ಅಂತ ಹೇಳಿ ಆದಿಯವ್ರು ಕೇಳಿದಾಗ, ನೀವು ಬಂದು ಇಲ್ಲಿ ಮಾತಾಡಿಲ್ಲ ಅಂದಿದ್ರೆ ಅವರು ಇನ್ನೂ ಏನೇನೋ ಮಾತಾಡ್ತಿದ್ರೋ ಏನೋ ನನಗಂತೂ ಗೊತ್ತಿಲ್ಲ, ಆದರೂ ಇಷ್ಟು ಚಿಕ್ಕ ಮಕ್ಕಳಿಗೆ ಎಷ್ಟು ಚಿಕ್ಕ ವಯಸ್ಸಿಗೆ ಫೋನೆಲ್ಲ ಕೊಟ್ಟು ಹೆತ್ತ ತಂದೆ ತಾಯಿನೇ ಮಕ್ಕಳನ್ನ ಹಾಳು ಮಾಡ್ತಿದ್ದಾರೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಹೌದು ಭಾಗ್ಯ ಅವರೇ, ನೀವು ಹೇಳ್ತಿರೋದು ಕರೆಕ್ಟಾಗಿದೆ. ಸ್ಕೂಲಲ್ಲಿರೋ ಮಕ್ಕಳಿಗೆ ಫೋನ್ ತಗೊಂಡು ಹೋಗಿ ಅವಶ್ಯ ಹೋಗೋ ಅವಶ್ಯಕತೆಯೇ ಇರಲ್ಲ. ಈಗಿಂದಲೇ ನಾವು ಏನು ಹೇಳ್ಕೊಡ್ತೀವೋ ಅದನ್ನೇ ಅವರು ಕಲಿಯೋದು ಅಂತ ಹೇಳಿಬಿಟ್ಟು ನಾವು ರೀಚ್ ರಿಚ್ ಇದ್ದರೆ ಅದನ್ನು ದುಡಿದು ದುಡಿ ದುಡ್ದು ಅದನ್ನು ಈ ರೀತಿ ಎಲ್ಲ ತೋರಿಸೋದು ಮಕ್ಕಳಲ್ಲಿ ಅಂತ ಹೇಳಿಬಿಟ್ಟು ಅವ್ರ ಫೇವ್ರೇಟ್ ತಪ್ಪು, ಅವರು ಮಾಡಿರೋದು ತಪ್ಪು ಅಂತ ಹೇಳಿ ತಿದ್ಕೊಳ್ಳೋದಕ್ಕೆ ಹೇಳ್ಕೊಡ್ಬೇಕು. ಸರಿ, ಒಟ್ಟಿನಲ್ಲಿ ನೀವು ಬಂದು ಸಮಸ್ಯೆ ಪರಿಹಾರ ಆಯ್ತಲ್ವ, ಕೊಡ್ಸಿದ್ರಲ್ಲ ಅಷ್ಟೇ ಸಾಕು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಭಾಗ್ಯ ಅವರೇ, it's my fay pleasure it's my pleasure. ಇಲ್ಲಿ ನೀವು ಸ್ಕೂಲಲ್ಲಿ ಏನಾದರೂ ಕೆಲಸ ಆಯಿತಾ ನಿಮಗಿಲ್ಲಿ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿದ್ರೆ, ಏನೂ ಇಲ್ಲ ಭಾಗ್ಯ ಅವರೇ, ನಾನು ನಿಮ್ಮನ್ನು ಮೀಟ್ ಮಾಡೋಕ್ಕೆ ಬಂದೆ ಅಂತ ಹೇಳಿ ಆದಿಯವ್ರು ಹೇಳ್ತಾ ಇರ್ತಾರೆ. ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿದ್ದಾಗ, ಮೀಟ್ ಮಾಡೋಕ್ಕ ಮೀಟ್ ಮಾಡೋಕ್ಕೆ ಬಂದ್ರಾ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿದ್ರೆ, ಹೌದು ನಾನು ಪೂಜನ್ ಬ ಬರ್ತಡೇಗೆ ಇನ್ ಇನ್ವೈಟ್ ಮಾಡೋಣ ಅಂತ ಹೇಳಿ ಬಂದೆ, ಹೋಗ್ತಿದ್ದೆ. ಕುಸುಮ ಅವ್ರು ಹೇಳಿದ್ರು ನೀವೇನು ತನ್ಮಯ್ ಸ್ಕೂಲಲ್ಲಿ ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಮಾಡೋದಕ್ಕೆ ಹೋಗಿದ್ದೀರಾ ನೀವು ಅಂತ ಹೇಳಿ ಹೇಳಿದ್ರು, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ಮತ್ತು ಭಾಗ್ಯ ಅವರೇ, ಸಂಜೆ ಪಾರ್ಟಿ ಇದೆ ಪಾರ್ಟಿ ಇದೆ ಬರ್ತಡೇ ಪಾರ್ಟಿ, ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಿ ಮಾಡಬಾರ್ದು, ಬರಲೇಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಆದಿ ಅವರು ಹೇಳ್ತಾ ಇರ್ತಾರೆ. ಆ ಮಾತನ್ನು ತನ್ಮಯ್ ಹಾಗೂ ತನ್ವಿನ ಇಬ್ಬರೂ ಕೂಡ ಕರ್ಕೊಂಡು ಬನ್ನಿ, ಅತ್ತೆ ಮಾವ ಎಲ್ಲರೂ ಕೂಡ ಕರ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ಈ ಕಡೆ ಆದಿಯವರು ಹೇಳ್ತಾ ಇರ್ತಾರೆ. ಆ ಮಾತನ್ನು ಕೇಳಿ ಭಾಗ್ಯಂಗಂತೂ ಖುಷಿ ಆಗ್ತಾ ಇರುತ್ತೆ. ನಾವು ಪೂಜೆಗೆ surprise ಕೊಡೋ ಕೊಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಆದಿಯವರು ಹೇಳ್ತಾರೆ. ಅದು ಆದಿಯವರೇ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳೋಕ್ಕೆ ಬರ್ತಾರೆ. ಯಾಕೆ ಭಾಗ್ಯ ಅವರೇ ನಿಮ್ಮ ತಂಗಿ ಮನೆಗೆ ಬರೋದಕ್ಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ಅನ್ ಅದು ಅಲ್ಲ ಅಲ್ಲ ಇವತ್ತು ನಿಮ್ಮ ತಂಗಿ ಬರ್ತಡೇ, ಮದುವೆ ಆದಮೇಲೆ ಫಸ್ಟ್ ಬರ್ತಡೇ, ಸೊ ಸ್ಪೆಷಲ್ ಇರುತ್ತೆ ಅಲ್ವಾ, ನೀವು ಮಿಸ್ ಮಾಡದೆ ಬರಲೇಬೇಕು ಅಂತ ಹೇಳಿ ಆದಿಯವ್ರು ಹೇಳ್ತಾ ಇದ್ದರೆ ಭಾಗ್ಯ ಮಾತ್ರ ಮನಸ್ಸಲ್ಲೇ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ದೇವ್ರೆ, ಏನಂತ ಹೇಳಿ ಇವರಿಗೆ ಆ ಕನ್ನಿಕಾ ಅವರು ಪದೇ ಪದೇ ಮನೆಗೆ ಬರೋ ಬರಬೇಡ ಅಂತ ಬೇರೆ ಹೇಳಿದ್ದಾರೆ, ಹಾಗೆ ಮೀನಾಕ್ಷಿ ಅವರು ಕೂಡ ಈ ರೀತಿ ಹೇಳಿದ್ದಾರೆ, ಏನಪ್ಪ ಮಾಡೋದು ಇವರಿಗೆ ಹೇಳಿ ಬೇಡವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಮನಸ್ಸಲ್ಲಿ ಯೋಚನೆ ಮಾಡ್ಕೊತಾ ಇರ್ತಾರೆ, ಮಾತಾಡ್ತಿರ್ತಾರೆ. ಹಾಂ ನನಗೆ ಅರ್ಥ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಏನು ಅರ್ಥ ಆಯಿತು ಏನೋ ಅಂತ ಹೇಳಿ ಕನ್ನಿಕಾ ಮತ್ತು ಅತ್ತೆ ಏನಾದರೂ ಅಂದರೆ ಹೇಳಿದ್ರೆ ನಿಮಗೆ ಅಂತ ಪದೇ ಪದೇ ಯಾಕೆ ಮನೆಗೆ ಬರ್ತಾರೆ ಅಂತ ಹೇಳಿ ಅವರೇನಾದರೂ ನಿಮ್ಮ ಬಗ್ಗೆ ಮಾತಾಡ್ತಾ ಮಾತಾಡಿದ್ರ ಅಂತ ಹೇಳಿ ಆದಿಯವ್ರು ಕೇಳ್ತಾ ಇರ್ತಾರೆ. ನೀವೇನು ಬೇರೆಯವರಲ್ಲ, ನೀವು ನಮ್ಮ ಮನೆಯವರೇ ಅಲ್ವಾ ಅಂತ ಹೇಳಿ ಆದಿ ಅವರು ಹೇಳ್ಬಿಡ್ತಾರೆ. ಆಗ ಆದಿ ಮಾತನ್ನು ಕೇಳಿ ಭಾಗ್ಯಂಗಂತೂ ಶಾಕ್ ಆಗುತ್ತೆ. ಏನಂತ ಹೇಳ್ತಿದ್ರಿ ನಮ್ಮವರ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿರ್ತಾರೆ. I mean ನಮ್ಮ ಮನೆಯವರು ಅಂತ ಹೇಳಿ ಹೇಳೋಕ್ಕೆ ಬಂದೆ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಆಗ ನೀವು ಮಿಸ್ ಮಾಡದೆ ನೀವು ಬರಲೇಬೇಕು ಅಂತೇಳಿ ಕನ್ನಿಕಾ ಹಾಗೂ ಮೀನಾಕ್ಷಿ ಅವರ ಮಾತನ್ನ ನೀವು ತಲೆಗೆ ಹಾಕೋಬೇಡಿ, ನಾ ನಾನು ನೋಡ್ಕೋತೀನಿ, ಮನೆಯವರೆಲ್ಲ ಹಾಗೂ ಮಕ್ಕಳನ್ನ ಕರ್ಕೊಂಡು ಬನ್ನಿ ಬಂದ್ಬಿಡಿ ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು ಅವರೇ ಭಾಗ್ಯ ಅವರೇ ಅಂತ ಹೇಳಿಬಿಟ್ಟು ಬರ್ತ್ಡೇ ಪಾರ್ಟಿಗೆ ಬರೋದಕ್ಕೆ ಒಪ್ಕೊಳ್ತಾರೆ. ಮತ್ತು ಭಾಗ್ಯ ಅವರು ನಿಮ್ಮ ಹತ್ರ ನಾನು ಒಂದು ವಿಷಯನ ಮುಚ್ಚಿಟ್ಟಿದ್ದೀನಿ, ಇವಾಗ ಹೇಳ್ತಿದ್ದೀನಿ ಅಂತ ಹೇಳಿ ಅದು ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳಿ ಅದೇ ಹೇಳ್ತಾರೆ. ಏನು ಆದಿ ಅವರೇ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾ ಇರಬೇಕಾದ್ರೆ ಒಂದು ವಿಷಯನೂ ಮುಚ್ಚಿಟ್ಟಿದ್ದೀನಿ, ಏನು ಆದಿ ಅವರೇ ಅಂತ ಹೇಳಿ ಅದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಕೇಳ್ತಾರೆ. ಏನದು ಅಂತ ಕೇಳಿದಾಗ ನೆನ್ನೆ ಪೂಜಾ ನಿಮ್ಮ ಹತ್ರ ಒಂದು ಸುಳ್ಳನ್ನು ಹೇಳಿದ್ದಾಳೆ, ಒಂದು ವಿಷಯದ ಬಗ್ಗೆ ಸುಳ್ಳನ್ನು ಹೇಳಿರ್ತಾರೆ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ಸುಳ್ಳ ಹೇಳಿದ್ದ ಪೂಜಾನ, ಯಾವತ್ತೂ ನನ್ನ ಹತ್ರ ಸುಳ್ಳು ಹೇಳಿಲ್ಲಲ್ಲ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಪೂಜಾಗೆ ನೆನ್ನೆ ಜ್ವರ ಬಂದಿತ್ತು, ಅದನ್ನು ಸುಳ್ಳು ಹೇಳಿದ್ದಾಳೆ ಪೂಜಾ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಏನೋ ಪೂಜಾಗೆ ಜ್ವರನ, ಏನು ಹೇಳ್ತಿದ್ದೀರಾ ಆದಿಯವರೇ ಅಂತ ಹೇಳಿ ಭಾಗ್ಯ ಅವ್ರು ತುಂಬ ಭಯದಲ್ಲಿ ಕೇಳ್ತಿರ್ತಾರೆ. ಭಾಗ್ಯ ಅವರೇ ಕಾಮ್ ಡೌನ್, ಈಗ ಪೂಜಾ ಹುಷಾರಾಗಿದ್ದಾಳೆ, ಹಾಗೆ ಅವಳು ಆರಾಮಾಗಿದ್ದಾಳೆ ಅಂತ ಹೇಳಿಬಿಟ್ಟು ನೀವು ತಲೆ ಕೆಡಿಸ್ಕೋಬೇಡಿ, ಏನೋ ಶಾಸ್ತ್ರ ಶಾಸ್ತ್ರ ಅಂತ ಹೇಳಿ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಮಾಡ್ಕೊಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಪೂಜಾಗೆ ಜ್ವರ ಬಂದಿತ್ತು, ನಾನು ಡಾಕ್ಟರ್ನ ಕರೆಸಿ ಎಲ್ಲನೂ ಸರಿ ಮಾಡಿದ್ದೀನಿ, ನೀವು ಬರೀ ನೀವು ವರಿ ಮಾಡ್ಕೋಬೇಡಿ ಅಂತ ಹೇಳಿ ಆದಿಯವರು ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ಆದರೂ ಪೂಜಾ ಒಂದು ಮಾತು ನನಗೆ ಹೇಳಲೇ ಇಲ್ವಲ್ಲ, ಇಷ್ಟು ಬೇಗ ಈ ಅಕ್ಕನ ಬೇ ಈ ಅಕ್ಕ ಬೇಡವಾಗಿ ಹೋದ್ಲಾ ಬೇಡ ಅಂತ ಹೇಳಿಬಿಟ್ಟು ಭಾಗ್ಯ ಅವರು ಯೋಚನೆ ಮಾಡ್ತಿರ್ತಾರೆ. ಹಾಗೆ ಭಾಗ್ಯ ಅವರೇ, ಯಾಕಂದರೆ ಪೂಜಾ ನಿಮ್ಮಿಂದ ವಿಷಯ ಮುಚ್ಚಿಟ್ಟಿದ್ದೇ ಬೇರೆ ಇಂಟೆನ್ಷನಿಂದ, ಯಾಕಂದರೆ ಜ್ವರ ಅಂತ ಹೇಳಿದರೆ ನೀವೆಲ್ಲಿ ಮತ್ತೆ ಮನೆಯಲ್ಲೆಲ್ಲ ಟೆನ್ಷನ್ ಆಗಿಬಿಡ್ತೀರೋ ಅಂತ ಹೇಳಿ ಪೂಜಾ ಅವ್ರು ಮುಚ್ಚಿಟ್ಟಿರೋದು ಅಷ್ಟೇ ಅಂತ ಹೇಳಿ ಇಲ್ಲಿ ಆದಿಯವರು ಹೇಳ್ತಾ ಇರ್ತಾರೆ. ಆದರೂ ಆದರೂ ಮುಚ್ಚಿಡೋ ವಿಷಯನ ಹೇಳಿ ನಂಗಂತೂ ಬೇಜಾರಾಯಿತು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. Don't worry ಭಾಗ್ಯ ಅವರೇ, ಪೂಜಾ ಈಗ ಪೂಜಾ ವಿಷಯನ ಮುಚ್ಚಿಟ್ಟಿರೋದು ಗುಡ್ ಇಂಟೆನ್ಷನಿಂದ ಅಷ್ಟೇ. ಸೊ ಇದಕ್ಕೆಲ್ಲ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಮತ್ತೆ ಸಂಜೆ ಪಾರ್ಟಿಗೆ ಬರೋದನ್ನು ಮರಿಬೇಡಿ ಅಂತ ಹೇಳಿ ಆದಿಯವರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಈ ಕಡೆ ತಾಂಡವ್ ತುಂಬ ಖುಷಿಯಿಂದ ಮನೆಗೆ ಹೋಗ್ತಾನೆ, ವಾಪಸ್ ಹೋಗ್ತಾರೆ. ಹಾಗೆ ಏನು ತಾಂಡವ್ ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಹೇಳಿ, ಪ್ರಾಜೆಕ್ಟ್ ಓಕೆ ಆಯಿತಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವ್ರು ಕೇಳ್ತಾ ಇರಬೇಕಾದ್ರೆ, ಹಾಂ ಶ್ರೇಷ್ಠ, ನನ್ನ ಪ್ರಾಜೆಕ್ಟ್ ಸಕ್ಸಸ್ಫುಲ್ ಆಯಿತು, ಓಕೆ ಮಾಡಿದ್ದಾರೆ, ಮಾಡ್ತಾರಂತೆ ಮಾಡಿದ್ದಾರೆ. ಹಾಗೆ ಆದಿ ಬ್ರೋ ತುಂಬ ಖುಷಿಯಿಂದ ಚೆನ್ನಾಗಿ ಎಲ್ಲ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡಿದೀಯಾ ಮಾಡಿದ್ದೀರಾ, ತುಂಬ ಖುಷಿ ಆಯಿತು ಅಂತ ಹೇಳಿದರು. ನನ್ನ ಟ್ಯಾಲೆಂಟ್ ಅವ್ರಿಗೆ ಇಷ್ಟ ಆಯಿತು, ಅವರೊಬ್ಬರೇ ಅಪ್ಪ ನನ್ನ ಟ್ಯಾಲೆಂಟ್ಗೆ ಗುರುತಿಸಿದ್ದು ಅಂತ ಹೇಳಿ ತಾಂಡವ್ ಅವರು ಖುಷಿಯಿಂದ ಹೇಳ್ತಿರ್ತಾರೆ. ಆಗ ವಾವ್ ತಾಂಡವ್, ನಂಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿಬಿಟ್ಟು ಈ ಕಡೆ ಶ್ರೇಷ್ಠ ಅವರು ಪ್ರಾಜೆಕ್ಟ್ ಸಕ್ಸಸ್ ಆಗಿರೋದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆಯ ನಾಳೆ ಸಂಚಿಕೆಯ ಪ್ರೋಮೋ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಮುಂದೆ ಏನಾಗುತ್ತೆ ಅಂತ ನೋಡಬೇಕಂತ ಅಂದ್ಕೊಂಡ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾಳೆ ಅಪ್ಕಮಿಂಗ್ ವೀಡಿಯೋಸ್ನ ನೋಡೋಣ. Thank you for watching friends.